ನಮಸ್ಕಾರ. ಲಕ್ಷಾಂತರ ಭಕ್ತರ ಹಸಿವು ನೀಗಿಸಿದ ಅನ್ನದಾಸೋಹಿ ಮರೆಯಾದ ಪರಮ ಪೂಜ್ಯ ಶ್ರೀ ದಾನೇಶ್ವರಿ ಅಪ್ಪಾಜಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸುಕ್ಷೇತ್ರ ಬಂಡಿಗಣಿ ಬಸವ ಗೋಪಾಲ ಶ್ರೀ ದಾನೇಶ್ವರಿ ದಾಸೋಹ ಮೂರ್ತಿ ನಡೆದಾಡುವ ದೇವರು, ಕರ್ನಾಟಕ ರಾಜ್ಯ ಸುವರ್ಣ ಮಹೋತ್ಸವ ಪ್ರಶಸ್ತಿ ಗಳಿಸಿದ ಪರಮಪೂಜ್ಯ ಶ್ರೀ ತ್ರಿವೇದಿ ದಾಸೋಹ ರತ್ನ ಬಂಡಿಗಣಿ ಮಹಾಸ್ವಾಮಿಗಳು ಇಂದು ಅನಾರೋಗ್ಯದಿಂದ ಇಂದು ಕೆಎಲ್ಇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಲಿಂಗೈಕ್ಯರಾದರು. ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಗ್ರಾಮೀಣ ಪ್ರದೇಶಗಳಲ್ಲಿ ನಡೆಯುವಂಥ ಹಲವು ರಾಜ್ಯಗಳಲ್ಲಿ ನಡೆಯುವ ಧಾರ್ಮಿಕ ಜಾತ್ರೆ ಸಮಾರಂಭ ಭಕ್ತಾದಿಗಳಿಗೆ ಅನ್ನಪ್ರಸಾದ ಒದಗಿಸುವ ಮೂಲಕ ದಾಸೋಹ ರತ್ನ ಎಂದು ಹೆಸರುವಾಸಿಯಾಗಿದ್ದರು. ಶ್ರೀಗಳಿಗೆ ಅಪಾರ ಭಕ್ತರ ಸಮೂಹವಿದ್ದು, ಶ್ರೀಗಳ ಅಗಲಿಕೆಯಿಂದ ಲಕ್ಷಾಂತರ ಭಕ್ತರು ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಾರೆ. ಲಕ್ಷಾಂತರ ಭಕ್ತರನ್ನು ಹೊಂದಿರುವ ಶ್ರೀ ಬಂಡಿಗಣಿ ಮಹಾಸ್ವಾಮಿಗಳ ಅಗಲಿಕೆಯನ್ನು ದುಃಖ ಭರಿಸುವ ಶಕ್ತಿ ಭಗವಂತ ಅವರಿಗೆ, ಭಕ್ತರ ಕುಟುಂಬಕ್ಕೆ ನೀಡಲಿ ಎಂದು ಮಠದವರು ಹೇಳಿದರು. ಮತ್ತು ಶ್ರೀಮಠದ ಬಂಡಿ ಹಾಗೂ ಬಂಡಿಗಣಿ ಗ್ರಾಮದಲ್ಲಿ ಭಕ್ತರ ದರ್ಶನಕ್ಕೆ ಶಾಂತವಾಗಿ ಇರಲು ಪೊಲೀಸ್ ಇಲಾಖೆ ಭಾರೀ ಬಿಗಿ ಬಂದೋಬಸ್ತ್ ನೀಡಿದೆ. ಅಂತ್ಯಕ್ರಿಯೆ ಸ್ಥಳ ಶ್ರೀ ಬಂಡಿಗಣಿ ಮಠ. ಶ್ರೀಗಳ ದರ್ಶನಕ್ಕೆ ಶನಿವಾರ ದಿವಸ 6/12/2025ರಂದು ಮುಂಜಾನೆ 6 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೆ, ನಂತರ ವಿಧಿವಿಧಾನಗಳ ಪ್ರಕಾರ ಸರ್ಕಾರಿ ಗೌರವದಿಂದ ನಡೆಯುತ್ತದೆ.
ಯಾರಿಲ್ಲಿ ಈ ತರಹ ಬರೆದೋರು ಹಣೆ ಬರಹ. ನೀ ಮೆಟ್ಟಿದ ಮಣ್ಣ ಮರೆತಿರುವೆ, ಎಲ್ಲಿಗೆ ಅಂತ ಹೊರಟಿರುವೆ? ಕೋಟಿ ಕೊಪ್ಪರಿಗೆ ಗಳಿಸಿದರು ಜನರಿಗಾಗಿ ನೀ ತ್ಯಜಿಸಿರುವೆ. ತ್ಯಾಗದ ಅರಮನೆಯ ಒಡೆಯ, ಒಡೆಯ, ಸಿಡಿಲಿನ ಒಳಗಿಟ್ಟೆ ತುಂಬಿಗೆಯ. ಕಾಯುವ ಮಹಾರಾಜ, ಗುಣದಲ್ಲಿ ಗುರು ನೀನು, ಕಾವಿಯ ಮೊರೆ ಹೋದೆ.